Hi hello, welcome to my YouTube channel. ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇವತ್ತು ಪಾಲಕ್ ಸೊಪ್ಪು ಬೇಳೆ ಸಾಂಬಾರು ಜೊತೆ ಮುದ್ದೆ, ಸೊ ಸೂಪರ್ ಆಗಿರುತ್ತೆ ಅಲ್ವಾ? ಅದಕ್ಕೆ ಏನೇನು ಬೇಕು ಅಂತ ನೋಡೋದಾದರೆ,
ಇಲ್ಲಿ ಒಂದು ಚಿಕ್ಕ ಕಟ್ಟು ಪಾಲಕ್ ಸೊಪ್ಪು ತಗೊಂಡಿದ್ದೀನಿ. ಹಾಗೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಹಾಗೆ 3/4 ಕಪ್ಪಷ್ಟು ತೊಗರಿಬೇಳೆ, 3 ಟೊಮೊಟೊ, 2 ಈರುಳ್ಳಿ, ಹಾಗೆ ಒಗ್ಗರಣೆಗೆ ಕರಿಬೇವು ಸೊಪ್ಪು. ಇವಾಗ ಸ್ವಲ್ಪ ಹೊತ್ತು ನೀರು ಕಾಯೋಕ್ಕಿಟ್ಟು ನಾವು ತೊಗರಿಬೇಳೆನ ತೊಳ್ಕೊಂಡು ಹಾಕೊಳ್ಳೋಣ. ನಾವೇನು ತಗೊಂಡಿದ್ವಿ, ಈರುಳ್ಳಿ ಟೊಮೊಟೊ ಎಲ್ಲ ಸಣ್ಣ ಕಟ್ ಮಾಡಿಕೊಂಡು ನಾವು ತೊಗರಿಬೇಳೆ ಜೊತೆಗೆ ಹಾಕೊಳ್ಳೋಣ. ಹಾಗೆ ಬೆಳ್ಳುಳ್ಳಿ, ಹಾಗೆ ಪಾಲಕ್ ಸೊಪ್ಪನ್ನು ಸಹ ನಾವು ಸಣ್ಣ ಕೆಚ್ಚಿಟ್ಕೊಂಡು ಹಾಕೊಳ್ಳೋಣ. ಇವಾಗ 1/4 ಚಮಚ ಅರಿಶಿನ ಹಾಕೊಳ್ಳೋಣ. ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಕುಕ್ಕರ್ ಮುಚ್ಚಳನ ಮುಚ್ಚೋಣ. ಇಲ್ಲಿ ಬೇಳೆ ಹಾಕಿರೋದ್ರಿಂದ ಕೆಲವ್ರಿಗೆ ಸಾಂಬಾರಲ್ಲಿ ಬೇಳೆ ಇದ್ದರೆ ಚೆನ್ನಾಗಿರುತ್ತೆ, ಕೆಲವ್ರಿಗೆ ಸ್ಮ್ಯಾಶ್ ಆದರೆ ಚೆನ್ನಾಗಿರುತ್ತೆ. ಸೊಪ್ಪಿನ ಸಾಂಬಾರಿಗೆ ಸ್ವಲ್ಪ ಬೇಳೆ ಸ್ಮ್ಯಾಶ್ ಆದರೆ ಚೆನ್ನಾಗಿರುತ್ತೆ ನಮಗೆ. ಸೊ ಇಲ್ಲಿ ನಾನು 3ರಿಂದ 4 ವಿಷಲ್ ಹೊಡೆಸ್ಕೊಳ್ತೀನಿ. ಇವಾಗ ವಿಷಲ್ ಹೊಡೆದು ತಣ್ಣಗಾಗಿದೆ. ಇವಾಗ ನೋಡೋಣ. ನೋಡಿ, ಬೇಳೆ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಇವಾಗ ಇದಕ್ಕೆ ನಾವು 1.5 ಚಮಚದಷ್ಟು ಅಚ್ಕಾರದ ಪುಡಿ ಹಾಕೊಳ್ಳೋಣ. ಹಾಗೆ 1 ಚಮಚದಷ್ಟು ಸಾಂಬಾರು ಪುಡಿ ಹಾಕೊಳ್ಳೋಣ. ಸಾಂಬಾರು ಪುಡಿ ಅಂದರೆ ಏನು ಅಂತ ನೀವು ಅಂದ್ಕೋಬೋದು. ಇಲ್ಲಿ ಕಾಳುಗಳೆಲ್ಲ ಹಾಕಿ ನಾವು ಧನಿಯಾ ಜೊತೆ ಪುಡಿ ಮಾಡಿಟ್ಕೊಂಡಿರ್ತೀವಿ. ಅದನ್ನು ನಾವು ಬೇಳೆ ಸಾಂಬಾರಿಗಷ್ಟೇ ನಾವು ಯೂಸ್ ಮಾಡ್ಕೊಳ್ತೀವಿ. ನಾನ್ ವೆಜ್ಜಿಗೆ ಬರೀ ಧನಿಯಾ ಪುಡಿ ಯೂಸ್ ಮಾಡ್ತೀವಿ. ಇವಾಗ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಇವಾಗ ಸಾಂಬಾರು ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ನಾವು ಒಗ್ಗರಣೆ ಹಾಕೊಳ್ಳೋಣ.
ನಾವು 1 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾಯ್ದಿದೆ. ಒಂದು ಸ್ವಲ್ಪ ಸಾಸಿವೆ ಹಾಗೆ ಕರಿಬೇವು ಸೊಪ್ಪು. ಇವಾಗ ಸಾಂಬಾರು ಏನು ಕುದೀತಾ ಇದೆ, ಅದಕ್ಕೆ ನಾವು ಈ ಒಗ್ಗರಣೆನ ಹಾಕೊಳ್ಳೋಣ. ನಾವು ಒಗ್ಗರಣೆ ಹಾಕೊಂಡ್ಮೇಲೆ ಒಂದು 2-3 ನಿಮಿಷ ಸಾಂಬಾರನ್ನ ಕುದಿಸ್ಕೊಂಡ್ರೆ ಸಾಕು. ಯಾಕೆಂದರೆ ಮೊದಲೇ ಬೆಂದಿದೆ. ನಾವು ಆವಾಗಲೇ ಖಾರದ ಪುಡಿ, ಸಾಂಬಾರು ಪುಡಿ ಹಾಕಿ ನಾವು ಕುದಿಸಿರೋದ್ರಿಂದ ಒಗ್ಗರಣೆ ಹಾಕಿದ ಮೇಲೆ ಒಂದು 2-3 ಮಿನಿಟ್ ಕುದಿಸಿದ್ರೆ ಸಾಕು. ಇವಾಗ ಸಾಂಬಾರು ರೆಡಿ ಆಯಿತು. ಇದೇ ರೀತಿ ಹೆಚ್ಚಿನ ರೆಸಿಪಿಗಳಿಗೆ ನಮ್ಮ ಸಮೃದ್ಧಿ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೋಟಿಫಿಕೇಷನ್ಗೆ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ನಮ್ಮ ವೀಡಿಯೋಸ್ಗಳು ಬೇಗ ರೀಚ್ ಆಗುತ್ತೆ. ಸೊ ಇದನ್ನು ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬರುತ್ತೆ ಅಂತ ನಮಗೆ ಕಮೆಂಟ್ ಮೂಲಕ ಕಮೆಂಟ್ ತಿಳಿಸಿ. ಈ ಸಾಂಬಾರಂತೂ ಮುದ್ದೆಗೆ ಮಾತ್ರ ಸೂಪರಾಗಿರುತ್ತೆ. ಸೊ ನೀವು ಒಂದು ಸಲ ಈ ಸಾಂಬಾರನ್ನ ಟ್ರೈ ಮಾಡಿ.